ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಎಸ್ ರಾಜೇಂದ್ರ. ಈಗ ನಾನು ಪ್ರಸ್ತುತಪಡಿಸಲಿರುವ ಕವನದ ಶೀರ್ಷಿಕೆ ಇದ್ದೂ ಇಲ್ಲದವರು. ಬನ್ನಿ ಸ್ವಾಮಿ, ಏನಿಷ್ಟು ಅಪರೂಪ? ಮನೆಯೊಡೆಯರ ಪಲಕು. ಬಾಯ್ತುಂಬ ಸುಗ್ಗಿನಗೆ, ಕತ್ತು ಹೆಗ್ಗಳಿಕೆ. ಬಂದ್ರಲ್ಲ ಕೊನೆಗೂ ಬಡವನ ಕುಟೀರಕ್ಕೆ. ನಕ್ಕು ಒಳಹೊಕ್ಕೆ. ಕಂಬ ಬೋದಿಗೆ ಹೊತ್ತ ಅಂಕಣದ ಹರಹು. ಎತ್ತರದ ಜಗಲಿಯ ಮೇಲೆ ಚಿತ್ತಾರದ ಬಾಗಿಲು. ನೆಲವೆಲ್ಲ ಬಿಳಿಯ ಶಿಲೆ ಹಾಸು, ರಂಗಿನ ನಕ್ಕಿ. ಪಕ್ಕ ಮೂಲೆಗೆ ತೆಕ್ಕಿ ಹಾಕಿ ನಿಂತಿದೆ ಮೇಜು. ಬಿದಿರಿ ಹೂದಾನಿ, ಗೋಡೆಯ ಚಿತ್ರ ಸೀತಾರಾಮ, ದಮಯಂತಿ ರವಿವರ್ಮನ ಕುಶಲ ಕರ್ಮ. ನಡುಮನೆಯ ಬಾಗಿಲ ಮೇಲೆ ಕಾಡೆಮ್ಮೆ ತಲೆ ಕೋಡು, ಕೆಕ್ಕರಿಸಿ ನೋಡುವ ಕಣ್ಣು, ಆಚೀಚೆ ಹುಲಿ ಚರ್ಮ ತಲೆ ಕಾಲು, ಉದ್ದನೆಯ ಬಾಲದ ಸಮೇತ. ಕಣ್ಣು ಹಾಯ್ದಲ್ಲೆಲ್ಲ ಹಳೆಯ ಕಾಲದ ನೆನಪು ತರುವ ಪೀಠ ಪೆಠಾರಿ, ಬೆಡಗು ಗೈರತ್ತು. ಕಾಲವೇ ನಿಂತಿಲ್ಲಿ ಹೊಡೆದಿದೆ ಸಲಾಮು. ನಡುವೆ ಸೂರಿಗೆ ನೇತು ಬಡಿದ ರಸಬುರುಡೆ, ಗೊಂಚಲು ದೀಪ. ಪಂಜರದೊಳಗೆ ಕುಳಿತ ಪಂಚರಂಗಿ ಗಿಳಿ, ಕೆಳಗೆ ದಪ್ಪನೆ ಬೀಟೆ, ದುಂಡು ಮೇಜಿನ ಸುತ್ತ ಆನೆ ಕಾಲುಗಳು. ಅವಕ್ಕೆ ಒದಿಸಿದ ಚರ್ಮ ಜಿಂಕೆಯದು ಕೃಷ್ಣಾಜಿನ. ಮಡಿಗೆ ಮಡಿ, ಶೋಕಿಗೆ ಸೋಕಿ, ಇವೆಲ್ಲ ಇರೋದೇ ಕೂರೋಕೆ. ಅಳುಕದಿರಿ. ಇನ್ನು ಸಂಕೋಚವೇಕೆ? ಇಹಿ, ಬಡವನ ಮನೆ, ಫಲಹಾರ ಸ್ವೀಕರಿಸಿ, ಹೆಚ್ಚಿಲ್ಲ. ಬಾಳೆ ಕಿತ್ತಳೆ, ಸೇಬು ಸಿಹಿಕಾರ ರಸಪಾನಕ. ನನ್ನದೇನಿದೆ ಹೇಳಿ? ಎಲ್ಲ ಹಿರಿಯರ ಪುಣ್ಯ. ಮನೆ ಮಾರು, ಹೊಲ ಗದ್ದೆ ಎಲ್ಲ ಧರ್ಮಕ್ಕೆ ದತ್ತಿ. ನಾನದರ ಸೇವಕನಷ್ಟೇ, ಗೊತ್ತಾಯಿತೇ? ಧನ್ಯವಾದಗಳು.